channarayapatna Hassan Lok Sabha ಕ್ಷೇತ್ರದ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ರವರ ಹುಟ್ಟು ಹಬ್ಬದ ಅಂಗವಾಗಿ ಕಾಂಗ್ರೆಸ್ ಯುವ ಮುಖಂಡರಾದ ಯುವರಾಜ್ ನೇತೃತ್ವದಲ್ಲಿ ತಾಲೂಕಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು. ಚನ್ನರಾಯಪಟ್ಟಣ ತಾಲೂಕಿನ ಯುವ ಕಾಂಗ್ರೆಸ್ ನಾಯಕರಾದ ಸಿಎಸ್ ಯುವರಾಜ್ ಮಾತನಾಡಿ, ಹಾಸನ ಜಿಲ್ಲೆಯ ಜನಪ್ರಿಯ ಕಾಂಗ್ರೆಸ್ ನಾಯಕರು ಹಾಗೂ ಯುವ ಮುಖಂಡರು ಮತ್ತು ಹಾಸನ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಅವರ ಹುಟ್ಟು ಹಬ್ಬದ ಅಂಗವಾಗಿ ಆಡಂಬರದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ದುಂದು ವೆಚ್ಚ ಮಾಡದೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗನ್ನು ನೀಡುವ ಮೂಲಕ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಮಾಡುವುದಾಗಿ ತಿಳಿಸಿದರು. ಶ್ರೇಯಸ್ ರವರಿಗೆ ಆ ದೇವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರಾಜಕೀಯ ಅಧಿಕಾರಗಳನ್ನು ನೀಡಿ ಬಡ ಜನರ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡಲಿ ಎಂದರು. ಸಂಸದರಾದ ಶ್ರೇಯಸ್ ಪಟೇಲ್ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಸಿಎಸ್ ಯುವರಾಜ್, ಮಕಾನ್ ವಿನೋದ್, ಸತೀಶ್, ರುದ್ರೇಶ್, ಪುನೀತ್, ಕಿರಣ್, ಕಾರ್ತಿಕ್, ಆಕರ್ಷ್, ದಿಲೀಪ್, ಜಯಂತ್, ರಜತ್, ನಿತಿನ್ ಸೇರಿದಂತೆ ಇತರರು ಹಾಜರಿದ್ದರು.
ಹಾಸನ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲೆಲ್ಲ ನೆರೆದಿದ್ದೀವಿ. ಈಗ ಇಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಈ ಶ್ರೇಯಸ್ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಬ್ಯಾಗ್ ವಿತರಣೆ ಮಾಡಬೇಕು ಅಂತ ನಮ್ಮ ಯುವ ಮುಖಂಡರಾದಂಥ ಯುವರಾಜ್ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಶುಭವಾಗಲಿ. ಇಲ್ಲಿ ಬಂದಿರತಕ್ಕಂಥ ನಮ್ಮ ವಿನೋದ್ ಅವರು, ರುದ್ರೇಶ್ ಅವರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಕಿರಣ್ ಅವರು, ದಿಲೀಪ್ ಅವರು, ಆಮೇಲೆ ಜಯಂತು, ನಮ್ಮ ಮಾದಗುಡ್ನಳ್ಳಿ ಪುನೀತ್, ಆಮೇಲೆ ಆಕರ್ಷ್ ಅವರು, ಇನ್ನು ನಮ್ಮ ಸತೀಶಣ್ಣ, ಇನ್ನು ಊರಿನ ಗ್ರಾಮಸ್ಥರು, ನಮ್ಮ ರಜತ್, ಪ್ರಮೋದ್, ನಮ್ಮ ನಿತಿನ್ ಅವರು, ಎಲ್ಲರಿಗೂ ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.
ಹಾಸನ ಜಿಲ್ಲೆಯ ಹಾಸನ ಲೋಕಸಭಾ ಕ್ಷೇತ್ರದ ಯುವಕರು, ಯುವಕರ ಕಣ್ಮಣಿ, ಒಬ್ಬ ಉತ್ಸಾಹಿ ಸಂಸದರಾದಂಥ ಶ್ರೇಯಸ್ ಎಲ್ ಎಂ ಪಟೇಲ್ರವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವೇನು ನಮ್ಮ ಯೂತ್ ಕಾಂಗ್ರೆಸ್ ಹುಡುಗರು ಮತ್ತು ನಮ್ಮ ತಾಲೂಕಿನ ಎಲ್ಲ ಯುವಕ ಮಿತ್ರರೆಲ್ಲ ಸೇರಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಈ ರೀತಿ ಒಂದು ಎಲ್ಲಿ ತಾಲೂಕಿನಲ್ಲಿ ಬಡ ಮಕ್ಕಳಿದ್ದಾರೆ ಅಂತ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಮೊದಲನೇ ಹಂತದಲ್ಲಿ ನಾವು ಒಂದು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನಕ್ಕೆ ಈಗ ಮೊದಲನೇ ಹಂತದಲ್ಲಿ ಇವತ್ತು ಒಂದು ಬ್ಯಾಗ್ಗಳನ್ನ ಕೊಡೋಂಥ ಕಾರ್ಯಕ್ರಮನ. ಯಾಕೆಂತಂದ್ರೆ ಇವತ್ತು ನಾವು ಟೌನಲ್ಲಿ ಇವತ್ತು ಯಾವುದೋ ಒಂದು ಬ್ಯಾನರ್ ಕಟ್ಸೋದು ಇನ್ನೊಂದು ಮಾಡ್ತಾ ಹೋಗ್ತೀವಿ, ಅದು ಕೆಲವು ಕಾಲ ಇರುತ್ತೆ, ಮಾತ್ರ ಅದ ನಂತರ ಒಂದೆರಡು ಮೂರು ದಿನ ಆದ ನಂತರ ವೇಸ್ಟ್ ಆಗುತ್ತೆ. ಆ ಥರ ವ್ಯರ್ಥ ಆಗೋದು ಬೇಡ ಅಂತೇಳಿ ಈ ಥರ ಒಂದು ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತೇನಾಗ್ತಾ ಇದೆ, ಸರ್ಕಾರ ಸುಮಾರು ಸವಲತ್ತು ಕೊಡ್ತಾ ಇದೆ ಇವತ್ತು ಸರ್ಕಾರಿ ಶಾಲೆ ಮಕ್ಕಳನ್ನ ಪ್ರೋತ್ಸಾಹ ಮಾಡಬೇಕು, ಸರ್ಕ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಹೆಚ್ಚಿನ ಓದಬೇಕು ಅಂತ ಏನೇ ಒಂದು ಬಿಸಿ ಊಟದ ಯೋಜನೆ ಆಗಿರ್ಬೋದು, ಮೊಟ್ಟೆ ಕೊಡೋವಂಥದ್ದಾಗಿರ್ಬೋದು, ಉಚಿತವಾಗಿ ಶೂಸು ಎಲ್ಲ ಕೊಡೋವಂಥದ್ದಾಗಿರ್ಬೋದು. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜನರು ಇವತ್ತು ಸರ್ಕಾರಿ ಶಾಲೆಗೆ ಸೇರ್ಸೋಕೆ ಒಂದು ಏನು ಪ್ರೈವೇಟ್ ಒಂದು ಶಾಲೆಗಳ ಹಾವಳಿಯಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಿ ಶಾಲೆಗಳು ಕಮರಿ ಹೋಗ್ತಾ ಇದಾವೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳಿಗೂ ನಾವು ಪ್ರೋತ್ಸಾಹ ನೀಡಬೇಕು, ಸರ್ಕಾರಿ ಶಾಲೆಗಳಿಗೂ ಸಹ ಹೆಚ್ಚಿನ ಮಕ್ಕಳು ಸೇರ್ಕೋಬೇಕು ಅನ್ನೋ ಒಂದು ಒಂದು ಇದನ್ನ ಇಟ್ಕೊಂಡು ನಿಟ್ಟಿನಲ್ಲಿ ಇವತ್ತು ಒಂದು ನಮ್ಮ ಉದ್ದೇಶನ ಇಟ್ಕೊಂಡು ನಮ್ಮ ಶ್ರೇಯಸ್ ಪಟೇಲ್ ಅವರ ಒಂದು ಅವರು ಕೂಡ ಒಂದು ದೂರಾಲೋಚನೆ ಇಟ್ಕೊಂಡಿರುವಂಥವ್ರು, ಜನಪರ ಕಾಳಜಿಯನ್ನು ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅವತ್ತಿವತ್ತು ನಮ್ಮ ಒಟ್ಟಿಗೆ ಸೇರ್ಕೊಬೇಕಾಗಿತ್ತು ಅವರು. ಇವತ್ತು ಅನಿವಾರ್ಯ ಕಾರಣಗಳಿಂದ ಇವತ್ತು ಬ್ಯುಸಿ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಇವತ್ತು ಅವರು ಹಳ್ಳಳ್ಳಿಗೆ ಬರ್ತೀವಿ ಅಂತ ಹೇಳಿದ್ರು, ಇವತ್ತು ಬರೋಕ್ಕಾಗಲಿಲ್ಲ. ಹಂಗಾಗಿ ನಾವು ಈ ಒಂದು ಅವರ ಹುಟ್ಟುಹಬ್ಬಕ್ಕೆ ಇವತ್ತು ನಮ್ಮೆಲ್ಲರ ಇವತ್ತು ಮರುನಳ್ಳಿ ಗ್ರಾಮಸ್ಥರೆಲ್ಲ ಇದ್ದಾರೆ ವೇದಿಕೆ ಮೇಲೆ, ಅನ್ಯತಾ ಭಾವಿಸ್ಬಾರ್ದು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಮತ್ತು ಎಲ್ಲ ಯುವಕರು ಕೂಡ ಎಲ್ಲ ಸೇರ್ಕೊಂಡಿದ್ದೀವಿ. ನಮ್ಮ ಚನ್ನರಾಯಪಟ್ಟಣದಿಂದ ಕೂಡ ಎಲ್ಲ ಯುವಕ ಮಿತ್ರರು ಬಂದಿದ್ದಾರೆ. ನೀವೆಲ್ಲ ಸೇರಿ ಇವತ್ತು ಬಂದು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಿ. ತಮಗೂ ಕೂಡ ವಂದನೆಗಳನ್ನ ಹೇಳ್ತಾ ಈ ಒಂದು ಮಕ್ಕಳಿಗೆ ಒಂದು ಸಿಹಿ ಹಂಚೋದ್ರ ಮೂಲಕ ಇವತ್ತು ಶ್ರೇಯಸ್ ಪಟೇಲ್ ಅವರು ಕೂಡ ಉಜ್ವಲ ಭವಿಷ್ಯ ಸಿಗಲಿ ರಾಜಕೀಯದಲ್ಲಿ. ಒಂದು ಅವರು ಇವಾಗ ಸಂಸದರಾಗಿದ್ದಾರೆ, ಮುಂದೆ ಒಂದು ಬಡ ಬಗ್ಗರಿಗೆ ಕೂಡ ಅವರು ತಲುಪಲಿ, ಎಲ್ಲ ಒಂದು ಸವಲತ್ತನ್ನು ಕೊಡಲಿ ಅಂತ ಹೇಳಿ ಈ ಮೂಲಕ ಆಶಯಿಸಿ ಹನ್ನೆರಡು ಮಾತನ್ನು ಮುಗಿಸ್ತೀನಿ. ಬಂದಿದೆ ಇಲ್ಲ ಇಲ್ಲ ಆಗಲ್ಲ ಪಂಚ.
ಗ್ರಾಮಸ್ಥರೇ ಹಾಗೂ ಶಾಲಾ ಶಿಕ್ಷಕರೇ ಹಾಗೂ ಮುದ್ದಿನ ಮಕ್ಕಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಮುಖಂಡರಾದಂತಹ ಶ್ರೀಯುತ ಯುವರಾಜ್ರವರೇ ಹಾಗೂ ವಿನೋದ್ರವರೇ, ಕಾರ್ತಿಕ್ ಸ್ನೇಹಿತರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿ ಮತ್ತು ಆದರದಿಂದ ಸ್ವಾಗತಿಸ್ತೀನಿ. ಹಾಗೆ ಈ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಹಾಗೆ ಪತ್ರಿಕಾ ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೀನಿ. ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೀನಿ. ಈ ಕಾರ್ಯಕ್ರಮದ ಉದ್ದೇಶ ಮಾನ್ಯ ಸಂಸದರಾದ ಶ್ರೀ ಶ್ರೇಯಸ್ ಪಟೇಲ್ರವರ ಹುಟ್ಟುಹಬ್ಬವನ್ನು ಈ ರೀತಿ ಒಂದು ಉಪಯೋಗಕಾರಿಯಾಗಿ ಆಚರಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ತಾಲೂಕಿನ ಯುವ ಮುಖಂಡರು ಯುವರಾಜ್ರವರ ನೇತೃತ್ವದಲ್ಲಿ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಕೂಡ ಪ್ರೀತಿ ವಿಶ್ವ ಆದರದಿಂದ ಕರೆದಿದ್ದಕ್ಕೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದೀರಾ. ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರನ್ನೂ ಕೂಡ ನಾನು ಕೊನೆಯದಾಗಿ ಸ್ವಾಗತಿಸ್ತೀನಿ.
ಏನಂತ ಹೇಳ್ತೀರಾ? ಇನ್ನೊಂದ್ಸರಿ ಒನ್ ಟೂ ತ್ರೀ ಹೇಳ್ತೀನಿ, ಅವಾಗ ಹೇಳಿ ಆಯ್ತಾ? One two three.